ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತಾನೂ

ಓಯ್ ಬಿಂಗಿದೆ ಎಷ್ಟನೇ ಸರ್ ಎರಡನೇ ಸರ್ ಎರಡನೇ ಸರ್ ನಿಂದು ಹಾಂ ಆತ ಯಾಕ ಹ್ಮ್ ನಾವು ಇವ್ ನಾವು ನಿಮ್ಮ ನಿನ್ನೆ ಎಲ್ಲಿ ಹೋಗಿ ನಾ ಈ ಪಪ್ಪಾ ನಾನು ಬರ ಕುಂತಿ ಎರಡನೇ ಸಲ ಅದನ್ನ ಹೇಳಿ ಚಂದದಾಗ ಎರಡನೇ ಸರ ಅಂತೇಳಿ ಅದ ಐಕಿ ಇಲ್ಲಿ ಬಂದ್ ಎರಡನೇ ಸರೋಬರಿ ಇವ್ರ ಕರ್ಸ್ಯಾರ ಇವ್ರ ಕೊಟ್ಟು ಕರ್ಸಿ ಮಾಡಿಸ್ಯಾರ ಕಾರ್ಯಕ್ರಮ ಯಾಕಂದ್ರೆ ಕ್ಯಾಟ್ ವಾಕ್ ದಯವಿಟ್ಟು ಕೈ ಮುಗಿತೀನಿ ಕಣ್ಣಿಗೆ ನೋಡವು ಹಿಂದಕ್ಸೂರ್ ಮಾಮಾ ಮಹಿಳಾ ರೀ ಮಾಮಾ ನನ್ನ ಮೂಡ್ ಹಾಪ್ ಮಾಡ್ತಾನ ಮಿಚಿಕ್ ಹಾಕ್ಬೇಕು ನಂಗೆ

ಅವು ಹೇ ಬರೋಬರಿ ಇಲ್ಲಾ ಉ ಆ ಹಾಲು ಕುಡಿಲವೈ ಹಾಂ ನೀ ಹಾಲು ಕುಡಿ ಏಲಕ್ಕಿ ಪುಡಿ ನಮ್ಮವ್ವನ ಕೇಳ ನಾ ಏನು ಅಂದೇನ ಏಲಕ್ಕಿ ಪುಡಿ ಹಾ ಅಲ್ಲ ನಮ್ಮವ್ವನ ಕೇಳ್ಬೇಕಾರೆ ನೋಡಿ ಅಲ್ಲಿ ಯಾರು ಎಲ್ಲಿ ಕುಂತಿರೋದು ನೋಡಿ ತೋಸ್ಕರ ರೀ ಅವ್ರು ಅರಾಮದಿರಿ ಅವ ಚಸ್ಮ ಅದಕ್ಕೆ ಹೇರಿ ಏಯ್ ಕನ್ಫ್ಯೂಸ್ ಆಗತ್ತೈತಿ ಏಯ್ ಅಲ್ಲೇ ನೋಡಿ ನಿಮ್ಮ ಚಸ್ಮದಕ್ ಕೇಯ್ ಹೆಂಗ್ ಕುಂತಾಳೆ ನೋಡಿ ನಮ್ಮವ್ವ ಇಲ್ಲ ಅಮ್ಮರಿಗೆ ಅಮ್ಮ ಅಂತೀರ ಆಯಿ ಅಂತೀರ ಆ ಓಕೆ ಓಕೆ ಆಯಿ ಯಾಕ ಎಟ್ ದೇವ್ರಿಗೆ ಒಪ್ಪತಿದ ಹಡದೆ ಈ ಬಾಲ್ಯವೇಳ ತಪಸ್ಸು ಮಾಡ್ಯಾರ ಹಿಮಾಲಯದ ಮಾಡಿಲ್ಲ ಅವ ಗೋ ಗೊ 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 ಗುಡ್ಡದು ಬಸವನಗ ಇವಪ್ಪಾ ಹಾಲು ಕುಡಿತಿಲ್ಲ ಹಾಲು ಕುಡೀತಿರಿ ದಿನ ದಿನ ಇದು ಮ ನಮ್ಮ ಮಮ್ಮಿ ಬೆಳಿಗ್ಗೆ ಒಂದ್ ಗ್ಲಾಸ್ ಮಧ್ಯಾಹ್ನ ಒಂದ್ ಗ್ಲಾಸ್ ಸಂಜಿಕ ಒಂದ್ ಗ್ಲಾಸ್

ಮ್ಯಾಗ ಬಿಸ್ಸಾತ್ಗತ್ರ ಅದಕ್ಕ ಆಗಲಿಂದ ಫೈಟಿಂಗ್ ನಡಿಯತ್ತಾವ ಇಲ್ಲಿ ನೀವು ಅವೇ ಇವತ್ತ ಕಡೆ ದಿನಾ ಹಾ ನಾವೆಲ್ಲರು ಇವತ್ತಾಟ್ ಒಂದೊಂದ್ ಗ್ಲಾಸ್ ತಗೊಂದಿರ್ತೀವಿ ನಾವು ಅದಲ್ಲನ ಹೊಳ್ಳಿ ಒಂದ್ ವರ್ಷ ಕಾಯ್ಬೇಕ್ ಮತ್ತ್ ಗಣಪಗ ನಾವು ಅದ ನಮ್ಮ ನಮ್ ಕಷ್ಟ ಅದ ಆತ ನಾ ಹೇಳ್ತೀನಿ ಕೇಳಿ ಮನಿಗ್ ಸೊ ಮನಿಗ್ ಸೊಸಿ ಆದ್ರ ಬಾಗಿಲಿಗ್ ಸೇರಿಡದು ಹಾ ಈ ಊರಿಗ್ ಸೊಸಿ ಅಗಸಿಗೆ ಅದ ಮಾಮಾ ಒಪ್ಕೊಲ್ಯ ಹೇ ಆ ಕಾಕಾಗೆ ಯಾಕೆ ಗಂಟು ಬಿದ್ದಿರಿ ನೀವು ಯಾಕ ಇಲ್ಲಿ ಗೌಡ್ರ ಇದ್ರೆ ಎಲ್ಲಿ ಹೋದ್ರಣ್ಣ ನಿಂಗನ್ ಗೌಡ್ರ ನಿಂಗನ್ ಗೌಡ್ರಿ ಎಲ್ಲಿ ಹೋದ್ರ ಲಿಂಗನ್ ಗೌಡ್ರ ಬಟ್ಟಿ ಪ್ಯಾಕ್ ಮಾಡ್ಕೊಂಡ್ ಬರಕ್ ಹೋಗ್ಯಾರ ಬಂದ್ ಹುಟ್ಲಿ ಸೀದಾ ಸುಬ್ಬು ಮಾವ ಎಲ್ಲ ನಾನು ಮೂಲ್ಯಾಗ ನಿಲ್ಸಿರಲ್ಲ ನಿಗೋದಲ್ಲ ನಿಮ್ಮ ನಿಮ್ಮ ಕಾಕಾರಿಗೆ ನಿಗುಲ್ಲ ಅಲ್ಲಿ ಯಾಕೆ ಮೂಲ್ಯ ನಿಂದ್ರಿ ಸರಿಯಾ ಅಕ್ಕ ಹೊರಗೆ ಬಂದಂದ್ರೆ ಹಿಡಿದು ಆಗೋದಿಲ್ಲ ಅಕ್ಕ ಅಲ್ಲಿ ಕರಿನಾಡು ಬವನitta ನೋಡು ನೋಡು ಯಾರು ಅಲ್ಲಿ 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 ನೀ ಎಲ್ಲರನ್ನ ಬಿಟ್ಟು ಅಲ್ಲಿ ಯಾಕೆ ಹೋಗಿ ಯಾಪಾ ನಿಮ್ಮ ಪಾಳಿ ಬಂದಿಲ್ಲ ಸುಮ್ಮನೆ ಯಾಕ ಯುಕೆನ ಇವ ಚಂದ ಇಲ್ಲ ನೀವು ನೋಡಿ ಹಾಗೆ ಅದಲ್ಲ ಅಲ್ಲ ಅವರ ಗುಂಡು ಗುಂಡಕ ಅದಕ್ಕಂದ ಗೌಡ್ರ ಪಟ್ಕದ ಗೌಡ್ರ